ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ್, ಇವಾಗ ಲಾಗ್ ಸ್ಟಾರ್ಟ್ ಮಾಡಾಕತ್ತಿದ್ದು ನೋಡ್ರಿ. ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗ್ದೈತಿ, ಇನ್ನೂ ಸ್ವಲ್ಪ ರಂಗೋಲಿ ಹಾಕೋದು ಮತ್ತು ಇವತ್ತು ಶ್ರಾವಣ ಶುಕ್ರವಾರ ಎಲ್ಲ ಸ್ವಲ್ಪ ಸ್ವೀಟ್ ನೈವೇದ್ಯ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಬೇಕು ಸಿಂಪಲ್ಲಾಗಿ ರೀ. ಈಗಿದ್ರೆ ಬೆಳಗ್ಗೆ ಫಸ್ಟಿಗೆ ಗುಬ್ಬಚ್ಚಿ ಭಾಳ ಸೌಂಡ್ ಮಾಡಾಕತ್ತಿದ್ವು ಅಂತ ಅವಕ್ಕೂ ಕಾಳು ಹಾಕಿಬಿಟ್ಟು ಹೊಸ್ಲ ಎಲ್ಲ ತೊಳೆದು ಅಂಗಳಕ್ಕೆಲ್ಲ ನೀರು ಹಾಕಿದ್ದೆ ರೀ. ರಂಗೋಲಿ ಅಷ್ಟು ಹಾಕಿಬಿಟ್ರಾಯ್ತಂತ ರಂಗೋಲಿ ಹಾಕಾಕಂತೀನಿ ನೋಡ್ರಿ. ನಾನು ಶುಕ್ರವಾರ ಮತ್ತು ಹಬ್ಬ ಇದ್ದಾಗ ಅಕ್ಕಿ ಹಿಟ್ಟಿನ ರಂಗೋಲಿನೇ ಹಾಕೋದು. ಆದ್ರೆ ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ, ಅಂದರೆ ಸರಿಯಾಗಿ ಬೀಳಂಗಿಲ್ಲ. ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಏನಿರುತ್ತಲ್ಲ ತರಿ ತರಿಯಾಗಿರಬೇಕು, ಭಾಳ ನೈಸಾಗಿ ಬೀಸ್ಬಿಟ್ರೆ ಅದು ರಂಗೋಲಿನೇ ಸರಿಯಾಗಿ ಬರಂಗಿಲ್ಲ ರೀ. ಮತ್ತು ನಮ್ಗೆ ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕಕ್ಕೆ ಬರ್ಲಿಕ್ಕಂದ್ರೆ ಅವು ಇದು ಸಿಗ್ತಾವ್ರಿ, ರಂಗೋಲಿ ಹಾಕೋದು ಪ್ಲೇಟ್ಸ್ ಎಲ್ಲ ಸಿಗ್ತಾವೆ, ಅಂಥವು ತಂದು ಇಟ್ಕೊಂಡ್ಬಿಟ್ರೆ ಆಯಿತು, ಇನ್ನೂ ಈಸಿ ಆಗುತ್ತೆ ನೋಡ್ರಿ. ನನ್ನ ಕಡೆನೂ ಸ್ವಲ್ಪ ಪ್ಲೇಟ್ಸ್ ಅದಾವೆ ರೀ, ಆದರೆ ಭಾಳ ಸಣ್ಣದಾಗಿ ಬೀಳುತ್ತೆ ರಂಗೋಲಿ, ಹಾಗಾಗಿ ನಾನು ಕೈಲೇ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಅಕ್ಕಿ ಹಿಟ್ಟಿನೊಳಗೆ ರಂಗೋಲಿ ಪುಡಿ ಮಿಕ್ಸ್ ಮಾಡಿಬಿಟ್ಟು ರಂಗೋಲಿ ಹಾಕಬಾರ್ದು ಅಂತಾರೆ. ನಾನು ಫಸ್ಟ್ ಹಾಗೆ ಮಾಡ್ತಿದ್ದೆ ರೀ. ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ರಂಗೋಲಿ ಪುಡಿ ಮಿಕ್ಸ್ ಮಾಡಿಬಿಟ್ಟು ರಂಗೋಲಿ ಹಾಕ್ತಿದ್ದೆ, ಸರಿ ಬೀಳ್ತಿತ್ತು. ಆದರೆ ಆ ರೀತಿ ಮಾಡೋಕ್ಕೆ ಹೋಗಬಾರ್ದು ಅಂತಾರೆ. ಬರೀ ಅಕ್ಕಿ ಹಿಟ್ಟಿನ ರಂಗೋಲಿ ಆದರೂ ಹಾಕ್ಬೋದು, ಇಲ್ಲ ರಂಗೋಲಿ ಪುಡಿನ ಯೂಸ್ ಮಾಡಿಬಿಟ್ಟು ರಂಗೋಲಿ ಹಾಕ್ಬೋದು ಅಂತ ಹೇಳಿದ್ರು. ಹಾಗಾಗಿ ಬರೀ ನಾನು ಅಕ್ಕಿ ಹಿಟ್ಟಿನ ರಂಗೋಲಿನೇ ಹಾಕಿದ್ದು ನೋಡಿರಿ. ಅಂದ್ರೆ ಕೆಲವೊಬ್ರು ಹೇಳಿದ್ದನ್ನ ತಿಳ್ಕೊಂಬಿಟ್ಟು ನಾನು ಫಾಲೋ ಮಾಡೋದು ಅಷ್ಟೇ ರೀ. ಈಗಿದ್ರೆ ರಂಗೋಲಿ ಹಾಕಿ ಬಂದುಬಿಟ್ಟು ಇನ್ನು ಜಳಕ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿ ಇನ್ನಿದ್ರೆ ಸ್ವಲ್ಪ ದೇವರಿಗೆ ನೈವೇದ್ಯಕ್ಕೆ ಸ್ವೀಟ್ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಕಡ್ಲಿಬ್ಯಾಳಿದು ಅಂದರೆ ಕಡ್ಲಿಬ್ಯಾಳಿ ಕುದಿಸ್ಬಿಟ್ಟು ಅದಕ್ಕೆ ಬೆಲ್ಲ, ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಅದು ನೈವೇದ್ಯ ರೆಡಿ ಮಾಡಿ ಪೂಜೆ ಮಾಡ್ರೈತಂತೇಳಿ. ಶ್ರಾವಣ ಶುಕ್ರವಾರ ಐತಲ್ಲ, ಹಾಗಾಗಿ ಸ್ವಲ್ಪ ಏನಾದರೂ ಸ್ವೀಟ್ ಮಾಡ್ತೀನಿ ನಾನು. ಅಂದರೆ ಲಕ್ಷ್ಮೀ ಪೂಜೆ ಮಾಡ್ಲಿಕ್ಕೆ ಅಷ್ಟೇ ಆಗೈತ್ರಿ, ಸ್ವಲ್ಪ ದೇವ್ರಿಗೆ ಏನಾದರೂ ಸ್ವೀಟ್ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ರೆ ಆಯಿತು, ಮನ್ಸಿಗೂ ತೃಪ್ತಿ ಆಗುತ್ತೆ ರೀ, ನಮಗೂ ಖುಷಿಯಾಗಿರುತ್ತಲ್ಲ. ಫಸ್ಟಿನ ವಾರ ಇದು ಹೆಸರುಬೇಳೆ ಪಾಯಸ ಮಾಡಿದ್ದೆ, ನೆಕ್ಸ್ಟ್ ವಾರ ಶೀರಾ ಮಾಡಿದ್ದೆ. ಇವತ್ತು ಕಡ್ಲಿಬೇಳೆನ ಬಳಸ್ಬಿಟ್ಟು ಅದನ್ನ ಸ್ವೀಟ್ ಮಾಡ್ಬೇಕಂತೇಳಿ. ಅಂದರೆ ಹೋಳ್ಗೆ ಕಡುಬು ಮಾಡ್ಬೋದು. ನಮ್ಮ ಮನೆಯವರು ಜಲ್ದಿನೇ ಪೂಜೆ ಮುಗಿಸ್ತಾರೆ, ಹಾಗಾಗಿ ಜಲ್ದಿನೇ ಆಗಬೇಕಲ್ಲ, ಆ ರೀತಿ ಏನಾದರೂ ಒಂದು ಸ್ವೀಟ್ ಮಾಡ್ಬೇಕಂತೇಳಿ ಫಸ್ಟಿಗೆ ಕಡ್ಲಿಬೇಳೆ ಕುದಿಸ್ಬಿಟ್ಟು ಇಟ್ಟಿದ್ದೆ ರೀ. ಮತ್ತು ಕಡಲೆಬೇಳೆ ಕುದ್ಮೇಲೆ ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಮತ್ತು ಒಣ ದ್ರಾಕ್ಷಿ ಮತ್ತು ಸ್ವಲ್ಪ ಬಾದಾಮಿ ಮತ್ತು ಸ್ವಲ್ಪ ಕೊಬ್ಬರಿ ಕಸ್ಕಸಿ ಹಾಕಿ ಈ ರೀತಿ ಒಗ್ಗರಣೆ ಥರ ರೆಡಿ ಮಾಡ್ಕೊತೀನಿ. ಅಂದ್ರೆ ಖಜೂರ ಮತ್ತು ಬೇರೆ ಡ್ರೈ ಫ್ರೂಟ್ಸ್ನು ಹಾಕ್ಬೋದು. ನಮ್ಮ ಮನೆಯೊಳಗೆ ಯಾವ್ದು ಇರುತ್ತಲ್ಲ ಅಷ್ಟನ್ನು ಹಾಕಿಬಿಟ್ಟು ನಾನು ರೆಡಿ ಮಾಡ್ಕೊಳಕತ್ತಿದ್ದು. ಈಗಿದ್ರೆ ತುಪ್ಪ ಒಳಗೆ ಸ್ವಲ್ಪ ಹುರ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಕಸ್ಕಸಿನೂ ಹಾಕಿ ಹುರಿದ್ಬಿಟ್ಟು ನಮ್ಗೆ ಎಷ್ಟು ನೈವೇದ್ಯ ಮಾಡಬೇಕಾಗುತ್ತಲ್ರಿ, ಅಂದ್ರೆ ಸ್ವಲ್ಪ ಮಾಡಾಕತ್ತಿದ್ದು. ಜಾಸ್ತಿ ಇಷ್ಟಪಟ್ಟು ತಿನ್ನಂಗಿಲ್ಲ ರೀ ನನ್ನ ಮಕ್ಕಳು, ಹಾಗಾಗಿ ಸ್ವಲ್ಪ ರೆಡಿ ಮಾಡಿದ್ದು. ನಾನು ನಮ್ಮ ಮನೆಯವ್ರು ಅಷ್ಟೇ ತಿನ್ನೋದು. ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಅವ್ರಿಗೆ ಏನಿದ್ರು ಹೋಳ್ಗೆ ಕಡುಬು ಇಷ್ಟ ಆಗುತ್ತೆ. ಕಡುಬು ಮಾಡ್ಬೇಕಂತ ಅಂದ್ಕೊಂಡಿದ್ರೆ ಆದರೆ ಕ್ಯಾನ್ಸಲ್ ಆಯಿತು. ಈಗಿದ್ರೆ ಫಸ್ಟಿಗೆ ದೇವ್ರ ಪೂಜೆ ಮಾಡೋಕ್ಕೆ ನೈವೇದ್ಯ ರೆಡಿ ಮಾಡಿದೆ ನೋಡಿರಿ. ಆ ರೀತಿ ತುಪ್ಪನೊಳಗೆ ಸ್ವಲ್ಪ ಕಡಲೆಬೇಳೆ ಹುರ್ಕೊಂಡ್ಬಿಟ್ಟು ಆಮೇಲೆ ಕರಗಿಸಿಟ್ಟಿದ್ದ ಬೆಲ್ಲನ ಸೋಸ್ಬಿಟ್ಟು ಹಾಕಿ ಒಂದು 2-3 ನಿಮಿಷ ಕುದಿಸ್ಬಿಟ್ರೆ ಆಯ್ತು. ಸ್ವಲ್ಪ ಏಲಕ್ಕಿ ಹಾಕಿಬಿಟ್ಟು ಸಿಂಪಲ್ಲಾಗಿ ದೇವ್ರ ನೈವೇದ್ಯಕ್ಕೆ ರೆಡಿ ಆಗುತ್ತೆ ನೋಡಿರಿ. ಹೋಳ್ಗೆ ಕಡುಬು ಮಾಡೋಕ್ಕಾಗ್ಲಿಕ್ಕಂದ್ರೆ ಇದೇ ರೀತಿ ನೈವೇದ್ಯ ಮಾಡಿ ಇಡ್ಬೋದು. ದೇವರನ್ನ ಅದನ್ನೇ ಮಾಡಿಕೊಡು ಇದನ್ನೇ ಮಾಡಿಕೊಡು ಅಂತ ಕೇಳಂಗಿಲ್ಲ ರೀ. ನಮ್ಮ ಭಕ್ತಿ ಅನುಸಾರ ನಮಗೆ ಎಷ್ಟು ಈಸಿ ಆಗುತ್ತಲ್ಲ ಆ ರೀತಿ ನೈವೇದ್ಯ ಮಾಡಿ ದೇವ್ರ ಪೂಜೆ ಮಾಡ್ರೆ ಆಗುತ್ತಂತ ನಾನು ಸಿಂಪಲ್ಲಾಗಿ ಇಷ್ಟ ಮಾಡಿದ್ರಿ. ಆ್ಯಕ್ಚುಲಿ ಕಡುಬು ಹೋಳ್ಗೆ ಮಾಡ್ಬೋದಿತ್ತು, ನಾನು ಸ್ವಲ್ಪ ಟೈಮ್ ಇದ್ರೆ ರೆಡಿ ಮಾಡೇ ಬಿಡ್ತೀನಿ ರೀ. ನಮ್ಮ ಮನೆಯವ್ರಿಗೆ ಅಷ್ಟು ಪೇಷನ್ಸ್ ಇರಂಗಿಲ್ಲ ರೀ. ಜಳಕ ಫಸ್ಟಿಗೆ ಪೂಜೆ ಮುಗಿದು ಬಿಡಬೇಕು. ಹಾಗಾಗಿ ಇಷ್ಟ ನೈವೇದ್ಯಕ್ಕೆ ಸಿಂಪಲ್ಲಾಗಿ ರೆಡಿ ಮಾಡಿ ಕೊಟ್ಟಿದ್ದು. ಅವರು ಪೂಜೆ ರೆಡಿ ಮಾಡ್ಕೊಳಕತ್ತಿದ್ರು. ಅಂದ್ರೆ ನಾನು ನಮ್ಮ ಮನೆಯವರಿಬ್ಬರು ಸಿಂಪಲ್ಲಾಗಿ ಇಷ್ಟ ಪೂಜೆನೂ ಮಾಡಿ ಮುಗಿಸ್ತೀವಿ ನೋಡಿರಿ. ಅಂದ್ರೆ ಆಡಂಬರ ಪೂಜೆಗಿಂತ ಸಿಂಪಲ್ಲಾಗಿ ಮನಸ್ಸು ತೃಪ್ತಿಯಾಗಿ ಪೂಜೆ ಮಾಡಿಬಿಟ್ರೆ ನಮಗೂ ಖುಷಿ, ದೇವ್ರಿಗೆ ಖುಷಿ ಅಲ್ರಿ. ನನಗೆ ಈ ರೀತಿ ಇಷ್ಟ ಆಗುತ್ತೆ. ಹಾಗಾಗಿ ಈಗಿದ್ರೆ ದೇವ್ರ ಪೂಜೆ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಇನ್ನು ಅಡ್ಗೆ ಸ್ಟಾರ್ಟ್ ಮಾಡ್ಬೇಕ್ರಿ. ಆ್ಯಕ್ಚುಲಿ ಪಲ್ಯ ಮಾಡಬೇಕಿತ್ತು, ತರಕಾರಿ ಎಲ್ಲ ಅದಾವು, ಮಾಡೋಕೆ ಟೈಮ್ ಇದ್ದಿತ್ತಿಲ್ಲ ಮತ್ತು ಮನಸ್ಸು ಇದ್ದಿತ್ತಿಲ್ಲ. ಅದಕ್ಕಂತ ಬಾಳೆಹಣ್ಣಿಂದ ಸೀಕರ್ಣಿ ಮಾಡಿಬಿಟ್ಟು ಚಪಾತಿ ಮಾಡ್ಬೇಕಂತ ಹೇಳಿ ನಮ್ಮ ಮನೆಯವ್ರಿಗೆ ಮತ್ತು ತನುಗೆ ಜಾಸ್ತಿ ಇಷ್ಟ ಆಗುತ್ತೆ. ಮತ್ತು ತನುಗೆ ಡಬ್ಬಿಗೆ ಏನಿಲ್ಲ, ಚಪಾತಿಗೆ ಶೇಂಗದ ಹಿಂಡಿ ತುಪ್ಪ ಹಚ್ಚಿ ರೋಲ್ ಮಾಡಿ ಕಟ್ಬಿಟ್ರೆ ಐತ್ರಿ, ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ಬರೀ ಬಾಳೆಹಣ್ಣಿನ ಸೀಕರ್ಣಿ ಮಾಡಿಬಿಟ್ಟು ಚಪಾತಿ ಮಾಡ್ರೈತಂತೆ. ಚಪಾತಿ ಮತ್ತು ಹಿಟ್ಟು ಕಲಸಿಟ್ಟಿದ್ದೀನಿ ರೀ, ಬಾಳೆಹಣ್ಣಿನ ಸೀಕರ್ಣಿ ಮಾಡಾಕಂತೀನಿ ನೋಡಿರಿ. ಬಾಳೆಹಣ್ಣಿನ ಸೀಕರ್ಣಿ ಅಂದ್ರೆ ಹಾಲಿಗೆ ಕಟ್ ಮಾಡಿದ ಬಾಳೆಹಣ್ಣು, ಬೆಲ್ಲ, ಸ್ವಲ್ಪ ಏಲಕ್ಕಿ, ತುಪ್ಪ ಹಾಕಿ ಮಿಕ್ಸ್ ಮಾಡಿಟ್ರೆ ಆಯಿತು, ಬಾಳೆಹಣ್ಣಿನ ಸೀಕರ್ಣಿ ರೆಡಿ ಆಗುತ್ತೆ ನೋಡಿರಿ. ಅಂದ್ರೆ ನಮ್ಮ ಮನೆಯವ್ರಿಗೆ ಏನಾದರೂ ಸ್ವೀಟ್ ಮಾಡಿಬಿಟ್ರೆ ಜಾಸ್ತಿ ಇಷ್ಟ ಆಗುತ್ತೆ. ಹಂಗಾಗಿ ನಾನು ಇದನ್ನೇ ರೆಡಿ ಮಾಡಿದ್ದು. ಈಗಿದ್ರೆ ಬಾಳೆಹಣ್ಣು ಸೀಕರ್ಣಿ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಚಪಾತಿ ರೆಡಿ ಮಾಡಾಕಂತೀನಿ ನೋಡಿರಿ. ಚಪಾತಿ ಮತ್ತು ಬಾಳೆಹಣ್ಣು ಸೀಕರ್ಣಿ ಅಷ್ಟೇ ಮಾಡಿದ್ದು. ಮಧ್ಯಾಹ್ನ ಮೇಲೆ ಅಡುಗೆ ಮಾಡಕ್ಕೆ ಬರುತ್ತಂತ ಬರೀ ಚಪಾತಿ ಅಷ್ಟೇ ಮಾಡಿದ್ದು. ಮತ್ತು ನಿನ್ನೆ ಚಪಾತಿ ಇದ್ದು ಜಾಸ್ತಿ, ಬೆಳಗ್ಗೆ ಬರೀ ಅಂದ್ರೆ ನಿನ್ನೆ ಚಪಾತಿ ತಿನ್ನಾಕ ವಲ್ಲ ಅನ್ಸುತ್ತೆ ರೀ, ಮಧ್ಯಾಹ್ನ ಆದ್ರೆ ನಡಿತೈತ್ಲ. ಹಂಗಾಗಿ ಬೆಳಗ್ಗೆ ಬಿಸಿ ಚಪಾತಿ ಮಾಡಿಕೊಟ್ಟಿದ್ದು. ಮಧ್ಯಾಹ್ನ ನಿನ್ನೆ ಚಪಾತಿ ಇದ್ದು ಅನ್ನ ಸಾಂಬಾರ ಮಾಡಿಬಿಟ್ರಾಯ್ತಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನುಗ್ಗಿಕಾಯಿ ಸಾಂಬಾರು ಮಾಡ್ಬೇಕಂತ ಮನು, ಹಾಗಾಗಿ ನುಗ್ಗಿಕಾಯಿ ಕುದ್ಸಾಕಿಡಾಕಂತೀನಿ. ಆ್ಯಕ್ಚುಲಿ ನಾನು ಕಟ್ಟಿನ ಸಾರು ಮಾಡಿಬಿಟ್ಟು ಅಂದರೆ ಬ್ಯಾಳಿ ಕುದಿಸಿದ್ದೆ ಅಲ್ರಿ ಬೆಳಗ್ಗೆ, ಕಡ್ಲಿಬೇಳೆ, ಅದನ್ನ ಕಟ್ಟಿನ ಸಾರು ಮಾಡ್ಬೇಕಂತಂದಿದ್ದೆ. ಇಲ್ರಿ ಮಮ್ಮಿ, ನುಗ್ಗಿಕಾಯಿ ಸಾರು ಮಾಡಿರಿ ಅಂತ ಅಂದ್ಕೂಡಲೇ ನಾನೇನು ಐಡಿಯಾ ಮಾಡಿದ್ದೀನಿ ಅಂದ್ರೆ, ಕಟ್ಟಿನ ಸಾರು ಒಳಗನ ನುಗ್ಗಿಕಾಯಿ ಹಾಕಿಬಿಟ್ಟು ಸಾಂಬಾರು ಮಾಡೋಣ ಅಂತೇಳಿ ಇವತ್ತು ಅಂದ್ಕೊಂಡ್ಬಿಟ್ಟು ನುಗ್ಗಿಕಾಯಿ ಕುದ್ಸಾಕಿಡಾಕಂತೀನಿ ನೋಡ್ರಿ. ಆಲ್ರೆಡಿ ಅದು ಬೆಳಗ್ಗೆ ಕಡ್ಲಿಬೇಳೆ ಕುದಿಸಿದ್ದು ಕಟ್ಟು ಮತ್ತು ಬ್ಯಾಳಿ ಇನ್ನೂ ಸ್ವಲ್ಪ ಇತ್ತು, ಕಡುಬು ಮಾಡ್ಬೇಕಂತಂದಿದ್ದೆ. ಬ್ಯಾಡ್ರಿ, ಬರೀ ಸಾಂಬಾರು ಅನ್ನ ಮಾಡಿಬಿಡ್ರಿ ಅಂತ ಅಂದ್ಕೂಡಲೇ ನಾನು ಅದನ್ನ ಬಳಸ್ಬಿಟ್ಟು ನುಗ್ಗಿಕಾಯಿ ಸಾರು ಮಾಡ್ಬೇಕಂತ ಈ ಕಡೆ ನುಗ್ಗಿಕಾಯಿ ಕುದ್ಸಾಕ ಇಟ್ಟಿದ್ದೀನಿ ರೀ. ಮತ್ತು ನೆಕ್ಸ್ಟ್ ಶುಕ್ರವಾರ ನಮ್ಮ ಮನೆ ದೇವ್ರ ಜಾತ್ರೆ ಐತಿ, ಅವಾಗ ಜಾಸ್ತಿನೇ ಮಾಡಬೇಕಾಗುತ್ತೆ. ಇರ್ಲಿ ಬಿಡು, ನೆಕ್ಸ್ಟ್ ಶುಕ್ರವಾರ ಕಡುಬು ಮಾಡಕ್ಕೆ ಬರುತ್ತಂದ್ರೆ ಕರಿ ಕಡುಬು ಅಂತೇಳಿ ಇವತ್ತು ಬರೀ ಸಾಂಬಾರು ಅನ್ನ ಮಾಡ್ಬೇಕಂತ ನುಗ್ಗಿಕಾಯಿ ಕುದ್ಸಾಕಿಟ್ಬಿಟ್ಟು ಉಪ್ಪಿನ ಡಬ್ಬಿ ಒಳಗೆ ಉಪ್ಪು ಹಾಕಿಡಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಅಂದ್ರೆ ಉಪ್ಪಿನ ಡಬ್ಬಿ ಯಾವಾಗಲೂ ಖಾಲಿ ಆಗೋ ಮಟ್ಟ ಬಿಡಬಾರ್ದಂತಾರು. ಇನ್ನೊಂದು ಸ್ವಲ್ಪ ಉಪ್ಪು ಇರ್ಲಾಕಾಗಿನೇ ಮತ್ತಂದ್ಬಿಟ್ಟು ಉಪ್ಪನ್ನು ಫಿಲ್ ಮಾಡ್ಬೇಕಂತಾರೆ, ಅಂದ್ರೆ ತುಂಬಿಡ್ಬೇಕಂತಾರು. ಹಾಗಾಗಿ ನಾನು ಅದೇ ರೀತಿ ಮಾಡೋದು ನೋಡ್ರಿ. ಯೂಟ್ಯೂಬಿಂದ ಜಾಸ್ತಿ ಕಲಿತಾ ಹೊಂಟಿದೀವಿ ನಾವು ಭೀ. ಅಂದ್ರೆ ಕೆಲವೊಂದು ವಿಷಯಗಳನ್ನ ಗೊತ್ತಿರಂಗಿಲ್ಲಲ್ರಿ, ಹಾಗಾಗಿ ಯೂಟ್ಯೂಬ್ ನೋಡ್ದಂಗಾಗಲಿ ಕೆಲವೊಂದು ವಿಷಯಗಳನ್ನ ನಾನು ತಿಳ್ಕೊಂಬಿಟ್ಟು ಅದನ್ನ ಫಾಲೋ ಮಾಡೋದು. ಉಪ್ಪನ್ನು ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ ರೀ. ಇನ್ನು ನುಗ್ಗಿಕಾಯಿ ಸಾರು ಮಾಡೋಕೆ ಏನೈತಿಲ್ಲ, ಒಂದು ಎರಡು ಮೂರು ಟೊಮೊಟೊನ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ ರೀ. ಅಂದ್ರೆ ಕುದಿಸ್ಬಿಟ್ಟಾದರೂ ಹಾಕ್ಬೋದು, ನನಗೆ ಜಾಸ್ತಿ ಈ ರೀತಿ ಪೇಸ್ಟ್ ಮಾಡಿ ಹಾಕಕ್ಕನ ಇಷ್ಟ ಆಗುತ್ತೆ ರೀ. ಮತ್ತು ಅದು ತಿನ್ನೋ ಮುಂದಾಗೂ ಅಷ್ಟೇ ಅದು ಸಪ್ಪಿ ಎಲ್ಲ ಸಿಗಂಗಿಲ್ಲ, ಇದೇ ರೀತಿ ಇಷ್ಟ ಆಗುತ್ತೆ ಎಲ್ಲರಿಗೆ ಅಂತ ನಾನು ಹೀಗೆ ಮಾಡೋದು. ಫಸ್ಟಿಗೆ ಟೊಮೊಟೊ ರುಬ್ಬಿಟ್ಟಿದ್ದೀನಿ. ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನುಗ್ಗಿಕಾಯಿನೂ ಕುದ್ದಿದ, ಜಾಸ್ತಿ ಕುದಿಸ್ಕೊಳಕ್ಕೆ ಹೋಗಬಾರ್ದು, ಒಂದು 80% ಅಷ್ಟೇ ಕುದಿಸ್ಕೋಬೇಕ್ರಿ ನುಗ್ಗಿಕಾಯಿ. ಈಗ ಒಗ್ಗರಣೆಗೆ ಏನೈತಲ್ಲ ಸಾಂಬಾರು ಮಾಡೋಕೆ ಎಣ್ಣೆ, ಜೀರಿಗೆ, ಸಾಸ್ವೆ ಮತ್ತು ಕರ್ಬೇವು ಸೊಪ್ಪು, ಕುಟ್ಟಿದ್ದ ಬೆಳ್ಳುಳ್ಳಿ ಮತ್ತು ಖಾರದ ಪುಡಿ, ಅರ್ಶಿನ ಪುಡಿ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗುತ್ತೆ ರೀ. ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಹುರ್ಕೊಂಡ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರನ ಹಾಕಾಕಂತೀನಿ ನೋಡ್ರಿ. ನೀವು ಕೆಂಪು ಖಾರದ ಪುಡಿ ಆದರೂ ಹಾಕ್ಬೋದು, ಮ್ಯಾಲೆ ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ ಹಾಕಿದ್ರು ನಡಿತೈತಿ. ಈಗಿದ್ರೆ ನಾನು ಖಾರದ ಪುಡಿ ಹಾಕಿ ಚಲೋತ್ನೆ ಎಣ್ಣೆ ಒಳಗೆ ಬಾಡಿಸ್ಕೊಂಡ್ಬಿಟ್ಟು ಆಮೇಲೆ ರುಬ್ಬಿಟ್ಟಿದ್ದ ಟೊಮೆಟೊನ ಹಾಕ್ಬೇಕ್ರಿ. ಮತ್ತು ನಾನು ಸ್ವಲ್ಪ ಹುಣ್ಸೆಹಣ್ಣಿನ ರಸನೂ ಹಾಕ್ತೀನಿ. ಹುಣ್ಸೆಹಣ್ಣಿನ ರಸ ಇರ್ಲಿಕ್ಕಂದ್ರೆ ಟೊಮೆಟೊ ಸಂಗಟ ಸ್ವಲ್ಪ ಹುಣ್ಸೆಹಣ್ಣು ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಅದನ್ನೂ ಸಣ್ಣ ಆಗುತ್ತೆ ನೋಡಿರಿ. ಟೊಮೆಟೊ ಮತ್ತು ಹುಣ್ಸೆಹಣ್ಣಿನ ರಸ ಹಾಕ್ಬಿಟ್ಟು ಮಾಡಿಬಿಟ್ರೆ ಟೇಸ್ಟ್ ಜಾಸ್ತಿ ಆಗುತ್ತೆ. ಅಂದ್ರೆ ಕಟ್ಟಿನ ಸಾರಿಗೆ ನಾನು ಯಾವಾಗಲೂ ಬರೀ ಹುಣ್ಸೆಹಣ್ಣು ಹಾಕ್ಬಿಟ್ಟನೇ ಮಾಡೋದು. ಆದರೆ ಇವತ್ತು ನುಗ್ಗಿಕಾಯಿನೂ ಮಿಕ್ಸ್ ಮಾಡಿಬಿಟ್ಟು ಮಾಡಾಕತ್ತಿದ್ದಲ್ಲ, ಹಾಗಾಗಿ ಒಂದು ಎರಡು ಮೂರು ಟೊಮೆಟೊನ ರುಬ್ಬಿ ಹಾಕಿದ್ರೆ ಒಗ್ಗರಣೆಗೆ. ಟೊಮೆಟೊ ಪೇಸ್ಟ್ ಹಾಕಿಬಿಟ್ಟು ಹಸಿ ವಾಸನೆ ಹೋಗೋ ಮಟ್ಟ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಬ್ಯಾಳಿ ಕುದಿಸಿದ್ದ ನೀರು ಇರುತ್ತಲ್ರಿ, ಅದನ್ನು ಹಾಕಿದ್ದೀನಿ. ಮತ್ತು ಸ್ವಲ್ಪ ಬ್ಯಾಳಿನ ತರಿತರಿಯಾಗಿ ಪೇಸ್ಟ್ ಮಾಡಿ ಹಾಕ್ತೀನಿ ರೀ. ಇಲ್ಲಾಂದ್ರೆ ನೀವು ಮ್ಯಾಶ್ ಮಾಡಿಬಿಟ್ಟಾದ್ರೂ ಹಾಕ್ಬೋದು. ಮ್ಯಾಶ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತಂತ ನಾನು ಟೊಮೆಟೊ ಏನು ರುಬ್ಬಿದೆಲ್ಲ ಅದ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕ್ರಿ. ಭಾಳ ಹಿಟ್ಟು ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಸ್ವಲ್ಪ ಬ್ಯಾಳಿ ತರಿತರಿಯಾಗಿ ಮಾಡಿಬಿಟ್ಟು ಇದು ಸಾಂಬಾರ್ಕನ ಮಿಕ್ಸ್ ಮಾಡ್ಬೇಕ್ರಿ. ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಬೇಕು. ಅಂದ್ರೆ ಸಾಂಬಾರು ಭಾಳ ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರು ನಡಿತೈತಿ. ಅಂದ್ರೆ ಕಟ್ಟಿನ ಸಾರು ಅಂದ್ರೆ ಸ್ವಲ್ಪ ತೆಳ್ಳಗೆ ಇರುತ್ತಲ್ರಿ. ಆದ್ರೆ ನುಗ್ಗಿಕಾಯಿನೂ ಮಿಕ್ಸ್ ಮಾಡಾಕತ್ತಿದಂತ ನಾನು ಸ್ವಲ್ಪ ಜಾಸ್ತಿ ತೆಳ್ಳಗೆ ಮಾಡಕ್ಕೆ ಹೋಗಿಲ್ಲ, ಮೀಡಿಯಮ್ ಆಗಿನೇ ಮಾಡಿದ್ದು. ಈಗಿದ್ರೆ ಸ್ವಲ್ಪ ನೀರು ಹಾಕಿದ್ದೀರಿ ಮತ್ತು ಕುದಿಸಿಟ್ಟಿದ್ದ ನುಗ್ಗೆಕಾಯಿನ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ ನೋಡಿರಿ. ಆಲ್ರೆಡಿ ನುಗ್ಗೆಕಾಯಿ ಕುದ್ದಿರ್ತಾವಲ್ಲ, ಒಂದು ಸ್ವಲ್ಪ ಒಂದು 2-3 ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಆಯಿತು. ಅದು ಉಪ್ಪು ಖಾರ ಎಲ್ಲ ನುಗ್ಗೆಕಾಯಿ ಹೀರ್ಕೊಂತೈತ್ರಿ. ಇದಕ್ಕೆ ಸ್ವಲ್ಪ ನಾನು ಧನಿಯಾ ಪುಡಿ ಮಿಕ್ಸ್ ಮಾಡಿದ್ದು. ಬೇಕಂದ್ರೆ ನೀವು ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿನೂ ಹಾಕ್ಬೋದು. ನಾನು ಬರೀ ಧನಿಯಾ ಪುಡಿ ಮತ್ತು ಸ್ವಲ್ಪ ಕಸೂರಿ ಮೆಂತಿನ ಹಾಕಿಬಿಟ್ಟು ಒಂದು 3ರಿಂದ 4 ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕಾಗುತ್ತೆ ರೀ. ಬೇಕಂದ್ರೆ ಸ್ವಲ್ಪ ಹುಣಸೆಹಣ್ಣಿನ ರಸ ಮತ್ತು ಬೆಲ್ಲನ ಹಾಕ್ಬೋದು. ನಾನು ಸ್ವಲ್ಪ ಸ್ವೀಟ್ ಚಟ್ನಿನೇ ಮಿಕ್ಸ್ ಮಾಡಿದ್ದು, ಯಾಕಂದ್ರೆ ಇತ್ತಲ್ಲ ಮತ್ತು ಅದನ್ನ ರೆಡಿ ಮಾಡಿ ಹಾಕೋಕ್ಕಿಂತ ಅಂತೇಳಿ. ಈಗಿದ್ರೆ ಚಲೋತ್ನಾಗೆ ಕುದ್ದಾದ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು, ಮಸ್ತಾಗಿ ನುಗ್ಗೆಕಾಯಿ ಸಾರು ರೆಡಿ ಆಗುತ್ತೆ ನೋಡಿರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಇವಾಗಂತೂ ಶ್ರಾವಣದಾಗ ಯಾವಾಗಲೂ ಬ್ಯಾಳೆ ಕುದಿಸಿ ಹೋಳ್ಗೆ ಮಾಡೇ ಮಾಡ್ತೀವಿ, ಕಡುಬು ಮಾಡೇ ಮಾಡ್ತೀವಿ. ಅವಾಗ ಈ ರೀತಿ ಮಾಡಿಬಿಟ್ರೆ ಆಯಿತು, ಸಾಂಬಾರು ಮಸ್ತ್ ಆಗುತ್ತಲ್ರಿ. ನುಗ್ಗೆಕಾಯಿನೂ ಮಾರ್ಕೆಟ್ ಒಳಗೆ ಭಾಳ ಕಮ್ಮಿ ರೇಟ್ ಒಳಗೆ ಸಿಗಾಕತ್ತವು. ಹಂಗಾಗಿ ನೀವು ಈ ರೀತಿ ಖಂಡಿತ ಒಂದ್ಸಲ ಟ್ರೈ ಮಾಡಿರಿ. ಸಾಂಬಾರಂತೂ ಮಸ್ತಾಗಿತ್ತು. ಸಾಂಬಾರು ರೆಡಿ ಮಾಡಿಬಿಟ್ಟು ಅನ್ನಕ್ಕೂ ಇಟ್ಟಿದ್ದೀನಿ ರೀ. ಮನು ಈ ರೀತಿ ಚಪಾತಿನ ಸ್ವಲ್ಪ ಬೆನೆಸ್ಬಿಟ್ಟು ಸ್ವೀಟ್ ಚಟ್ನಿ, ಗ್ರೀನ್ ಚಟ್ನಿ ಹಚ್ಕೊಂಡ್ಬಿಟ್ಟು ತಿನ್ನಾಕಂತಿದ್ದಾರೆ. ನನಗೂ ತಿನ್ಬೇಕನ್ನಿಸ್ತಾ, ಹಾಗಾಗಿ ನಾನು ಈಗ ಚಪಾತಿ ಸ್ವಲ್ಪ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಸ್ವೀಟ್ ಚಟ್ನಿ ಮತ್ತು ಗ್ರೀನ್ ಚಟ್ನಿ ಮತ್ತು ಶೇಂಗದ ಹಿಂಡಿ, ಕಟ್ ಮಾಡಿದ ಉಳ್ಳಾಗಡ್ಡಿ, ಕೊತ್ತಂಬರಿ ಹಾಕಿ ರೋಲ್ ಮಾಡ್ಕೊಂಡು ತಿಂದರೆ ಆಯಿತು, ಭಾಳ ಮಸ್ತ್ ಆಗುತ್ತೆ ರೀ. ಬೇಕಂದ್ರೆ ನೀವು ಸ್ವಲ್ಪ ಪನ್ನೀರ್ ಅಥವಾ ಚೀಸ್ ಹಾಕಿ ಬೆನ್ಸ್ಕೊಂಡು ತಿನ್ಬೋದು. ಟೇಸ್ಟ್ ಅಂತೂ ಮಸ್ತ್ ಇರುತ್ತೆ ನೋಡ್ರಿ. ನನ್ನ ಮಗನ ಕೆಲಸ ಬರೇ ಇದೆ ನೋಡ್ರಿ, 3 ಹೊತ್ತು ನಾಯಿ ವ್ಯವಸ್ಥಾನ ಮಾಡೋದೇ ಕೆಲಸ. ಒಂದು ಕುಕ್ಕರ್ ಅನ್ನ ಮಾಡಿ ಇಟ್ರೂ ಚಂತನ ಖಾಲಿ ಮಾಡಿಬಿಡ್ತಾನ್ರಿ. ನಾವು ತಿನ್ಲಿಕ್ಕೆ ಅಷ್ಟೇ ಆಗಿತ್ತ, ನಾಯಿಗಳಿಗಂತೂ ಹಾಲು ಮತ್ತು ಅನ್ನ ಅಂತೂ ಖಾಲಿ ಆಗೇ ಬಿಡುತ್ತೆ ನೋಡ್ರಿ. ಎಷ್ಟರೇ ಮಾಡಿಲ್ಲ ನೀವು ಹಂಗೆ ಮಾಡ್ತಾರೆ. ಅಂದ್ರೆ ಚಪಾತಿನೂ ಅಷ್ಟೇ ರೀ. ಕೆಲವೊಬ್ರು ಅಂತಾರು ಎಷ್ಟು ಅಡ್ಗೆ ಮಾಡ್ತೀರ ಅಂತೇಳಿ, ಅರ್ಧದೊಳಗೆ ಅಂದ್ರೆ ಅರ್ಧದಷ್ಟು ನಾಯಿಗೇ ಹಾಕ್ಬಿಡ್ತಾನ್ರಿ. ಒಂದು 10 ಚಪಾತಿ ಮಾಡಿದ್ದೆ ಅಂದ್ರೆ ಒಂದು 3 ಅಥವಾ 4 ನಾಯಿಗೇ ಹಾಕಿರ್ತಾನ್ರಿ ಮನು. ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಿನಂತೆ ಅನಿಸ್ತೈತಿ. ಆದ್ರೆ ನಾಯಿಗಳು ಒಂದು ಮನುಷ್ಯರಷ್ಟು ಊಟ ಮಾಡ್ತಾವಲ್ರಿ. ಹಾಗಾಗಿ ಈಗ ನಾನು ಚಪಾತಿನ ಬಿಸಿ ಮಾಡಿ ಈ ರೀತಿ ಮಾಡ್ಕೊಂಡು ತಿಂದೆ ನೋಡ್ರಿ. ಟೇಸ್ಟ್ ಆಗಿತ್ತು. ಅದು ಸ್ವಲ್ಪ ಸ್ವೀಟಾಗಿ ಖಾರ ಆಗಿ ಟೇಸ್ಟ್ ಅನ್ಸಾಕತ್ತಿತ್ತು. ಹಾಗಾದ್ರೆ ಒಂದು ಕುಕ್ಕರ್ ಅನ್ನ ಅಷ್ಟು ಮಾಡಿದ್ದೆಲ್ಲ, ಅದ್ರೊಳಗೆ ಅಷ್ಟು ನಾಯಿಗೇನೆ ಹಾಕಿದ್ದು ಮನು. ಇನ್ನು ಯಾರೂ ಊಟ ಮಾಡಿದ್ದಿಲ್ಲ ರೀ. ನಾನು ಚಪಾತಿ ತಿಂದ್ಬಿಟ್ಟು ಅನ್ನ ಉಣನಂತೆ ಫಸ್ಟಿಗೆ ಚಪಾತಿ ತಿಂದ್ಬಿಟ್ಟು ಇವಾಗ ಅನ್ನ ಊಟ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಪ್ರಾಣಿಗಳಿಗೆ ಹಾಕಲಿ ಬೇಡ ಅಂತನಲ್ಲ, ಸ್ವಲ್ಪ ಜಾಸ್ತಿ ಹಾಕಿದ ಕೂಡಲೇ ಒಂದೊಂದ್ಸಲ ಸಿಟ್ಟು ಬರ್ತೈತ್ರಿ. ಅಂದ್ರೆ ಮತ್ತೆ ಪದೇ ಪದೇ ಮಾಡಬೇಕಲ್ಲ ಅಂತ ಒಂದ್ಸಲ ಅನಿಸ್ತಿರ್ತೈತಿ. ಅಂದ್ರೆ ನಾವೇನು ಸಾಕಿದ್ದಲ್ಲ ರೀ, ಆದ್ರೆ ಮನೆ ಹತ್ರ ಬರ್ತಾವಲ್ಲ ಡೈಲಿ 3 ಹೊತ್ತು ಮನು ಅಂತೂ ನಮ್ಗಿಂತ ಜಾಸ್ತಿ ಕೇರ್ ಮಾಡ್ತಾನು. ಈಗಿದ್ರೆ ನಾನು ಚಪಾತಿ ತಿಂದ್ಬಿಟ್ಟು ನುಗ್ಗಿಕಾಯಿ ಸಾರು ಅನ್ನ ಊಟ ಮಾಡಾಕಂತೀನಿ ನೋಡ್ರಿ. ಏನಕ್ಕ ಪ್ಲೇಟ್ ಒಳಗೆ ಇಷ್ಟೆಲ್ಲ ಹೊಲಸು ಮಾಡಿಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅದು ಸ್ವಲ್ಪ ಹಿಂಡಿ ಮತ್ತು ಇನ್ನೇ ಚಪಾತಿ ರೋಲ್ ಮಾಡಿದ್ದಿಲ್ಲ, ಅದನ್ನೇ ಇತ್ತಲ್ಲ, ಹಾಗಾಗಿ ಅದ್ರೊಳಗನೆ ಹಾಕೊಂಡ್ಬಿಟ್ಟು ಊಟ ಮಾಡಾಕಂತೀನಿ ನೋಡ್ರಿ. ಸಾಂಬಾರಂತೂ ಭಾಳ ಮಸ್ತಾಗಿತ್ತು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಕಟ್ಟಿನ ಸಾರೊಳಗೆ ನುಗ್ಗಿಕಾಯಿ ಹಾಕಿ ಮಾಡಿರಿ, ಮಸ್ತ್ ಆಗುತ್ತೆ. ಈಗಿದ್ರೆ ಹೊತ್ತು ಮುಳುಗಿ ಅಂದ್ರೆ 6 ಗಂಟೆ ಆಗಿ ಹೋಗಿತ್ರಿ. ಮುಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಧೂಪ ಹಾಕಾಕತ್ತಿದ್ದೆ ರೀ. ಅಂದ್ರೆ ಅದು ಆಕಳದ ಸಗಣಿಯಿಂದ ಕುಳ್ ಮಾಡಿರ್ತೀನಲ್ಲ, ಅದನ್ನ ಕೆಂಡ ಮಾಡಿಬಿಟ್ಟು ಅದ್ರ ಮೇಲೆ ಧೂಪ ಹಾಕಾಕತ್ತಿದ್ದೆ ರೀ. ಹಾಕಿ ನಮಸ್ಕಾರ ಮಾಡಿಬಿಟ್ಟು ಚಹಾ ಮಾಡ್ಬೇಕಂತ ಅಂದ ಕೂಡಲೇ ನನ್ನ ಮಗಳು, "ಇಲ್ಲ ಮಮ್ಮಿ, ನಾನೇ ಚಹಾ ಮಾಡ್ತೀನಿ, ನೀವು ಸರಿ ಮಾಡಂಗಿಲ್ಲ" ಅಂತೇಳಿ ಬಂದ ಬಿಟ್ಲು ನೋಡ್ರಿ. ಅಂದ್ರೆ ಆಕೆಗೆ ಚಹಾ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು ಮತ್ತು ಸ್ವೀಟ್ನು ಜಾಸ್ತಿ ಇರ್ಬೇಕು ರೀ. ನನಗೆ ಸ್ವಲ್ಪ ಸ್ವೀಟ್ ಕಮ್ಮಿ ಇರಬೇಕು, ಆದರೆ ಚಹಾ ಸ್ಟ್ರಾಂಗ್ ಆಗಿದ್ರೆ ನಡಿತೈತಿ, ಸ್ವೀಟ್ ಸ್ವಲ್ಪ ಕಮ್ಮಿ ಇದ್ರೆ ನನಗೆ ಇಷ್ಟ ಆಗುತ್ತೆ. ನಮ್ಮ ತನುಗೆ ಹಂಗಲ್ಲ ರೀ, ಜಾಸ್ತಿ ಸ್ವೀಟ್ ಬೇಕಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಸಪ್ಪಗೆ ಮಾಡ್ತೀನಿ, ನಾನೇ ರೆಡಿ ಮಾಡ್ತೀನಿ, ನೀವು ಬೇಡ ಅಂತ ರೆಡಿ ಮಾಡಾಕತ್ತಿದ್ಲು. ಶುಂಠಿ ಪುಡಿ ಹುಡುಕಾಡಕತ್ತಿದ್ಲು ರೀ, ಅದು ಎಲ್ಲಿ ಸಿಗಲಾಗಿತ್ತು, ಕೆಳಗಡೆ ಹೋಗಿ ಕುಂತಿತ್ತು ಡಬ್ಬಿ. ಆ್ಯಕ್ಚುಲಿ ಶುಂಠಿ ಪುಡಿ ಮಾಡಿ ಇಡಬೇಕಾಗೈತೆ ರೀ, ಆಲ್ರೆಡಿ ಖಾಲಿ ಆಗೈತಿ. ಅಂದ್ರೆ ನಾನು ಹಸಿ ಶುಂಠಿನ ಅದು ಕುಟ್ಟಿ ಒಣಗಿಸ್ಬಿಟ್ಟು ಮಿಕ್ಸರ್ಗೆ ಹಾಕಿ ಪುಡಿ ಮಾಡಿ ಇಡ್ತೀನಿ ರೀ. ಭಾಳ ಬೆಸ್ಟ್ ಇರುತ್ತೆ ಮತ್ತು ಸ್ಮೆಲ್ಲು ಚಲೋ ಇರುತ್ತೆ ರೀ. ಆದರೆ ಬಿಸಿಲಿಲ್ಲಲ್ಲ ಈಗ, ಚಲೋತ್ನಾಗ ಬಿಸಿಲಿದ್ದಾಗನ ಶುಂಠಿ ಪುಡಿ ಮಾಡಿ ಇಡಬೇಕು. ಅಂದ್ರೆ ಶುಂಠಿ ಕುಟ್ಟಿ ಒಣಗಿಸಿದ ತಕ್ಷಣ ಚಲೋತ್ನಾಗ ಒಣಗಿ ಆದ್ಮೇಲೆ ಮಿಕ್ಸರ್ಗೆ ಹಾಕಿ ಪುಡಿ ಮಾಡಕ್ಕೆ ಬರುತ್ತೆ ರೀ. ಜಾಸ್ತಿ ಬಿಸಿಲಿದ್ದಾಗನ ಅದು ರೆಡಿ ಮಾಡೋಕ್ಕಾಗುತ್ತೆ ರೀ. ಈಗಿದ್ರೆ ನಾನು ಸ್ವೀಟ್ ಕಾರ್ನ ಒಗ್ಗರಣೆ ರೆಡಿ ಮಾಡಾಕಂತೀನಿ ನೋಡ್ರಿ. ಇದಕ್ಕೆ ಏನು ಹೆಸರು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ರೀತಿ ನಾನು ಅವಾಗವಾಗ ಮಾಡಿಕೊಡ್ತೀನಿ, ಅದನ್ನೇ ಮಾಡ್ಬೇಕಂತ ರೆಡಿ ಮಾಡಾಕಂತೀನಿ ನೋಡ್ರಿ. ಈ ಕಡೆ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕ್ಯಾಪ್ಸಿಕಮ್, ಉಳ್ಳಾಗಡ್ಡಿ ಮತ್ತು ಟೊಮೊಟೊ ರೀ. ಮತ್ತು ಸ್ವೀಟ್ ಕಾರ್ನ ಸ್ವಲ್ಪ ಕುದಿಸ್ಬಿಟ್ಟು ಈ ರೀತಿ ಎಲ್ಲ ಬಿಡಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ಈಗ ಒಂದು ಕಡಾಯಿಗೆ ಒಂದು ಚಮಚದಷ್ಟು ಎಣ್ಣೆ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೊಳಕತ್ತಿದ್ರೆ. ಅಂದರೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹುರ್ಕೋಬೇಕು. ಆ್ಯಕ್ಚುಲಿ ಎಣ್ಣೆ ಬದಲಿ ನೀವು ಬೆಣ್ಣೆ ಹಾಕ್ಬಿಟ್ಟು ಮಾಡಿಬಿಟ್ರೆ ಇನ್ನೂ ಟೇಸ್ಟ್ ಆಗುತ್ತೆ ರೀ, ಫ್ರೆಶ್ ಬೆಣ್ಣೆ ಇದ್ಬಿಟ್ರೆ. ಆದರೆ ನಾನಿಲ್ಲಿ ಶೇಂಗಾದ ಎಣ್ಣೆನೇ ಯೂಸ್ ಮಾಡಿದ್ದು. ಈಗಿದ್ರೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಆಮೇಲೆ ಕಟ್ ಮಾಡಿದ್ದು ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್, ಟೊಮೆಟೊ ಮತ್ತು ಸ್ಪ್ರಿಂಗ್ ಆನಿಯನ್ನ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಜಾಸ್ತಿ ಏನು ಹುರ್ಕೋದು ಬೇಕಾಗಿಲ್ಲ ರೀ. ಜಸ್ಟ್ ಒಂದು 20-30% ಸ್ವಲ್ಪ ಹುರ್ಕೊಂಬಿಟ್ರೆ ಸಾಕಾಗುತ್ತೆ. ಅಂದ್ರೆ ಪೂರ್ತಿ ಮೆತ್ತಗೆಲ್ಲ ಮಾಡಕ್ಕೆ ಹೋಗ್ಬಾರ್ದು, 1ರಿಂದ 2 ನಿಮಿಷ ಹುರ್ಕೊಂಬಿಟ್ರೆ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಇಂಗು, ಕಾಳು ಮೆಣಸಿನ ಪುಡಿ ಹಾಕಿದಿದ್ರೆ ನೀವು ಬೇಕಾದರೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಬಳಸ್ಬೋದು. ನಾನು ಯಾವುದೇ ರೀತಿ ಖಾರಕ್ಕೆ ಮೆಣಸಿನ್ಕಾಯಿ ಖಾರದ ಪುಡಿ ಹಾಕಕ್ಕೆ ಹೋಗಿಲ್ಲ ರೀ. ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸಿನ ಪುಡಿ ಹಾಕಿದ್ದು. ಇವಾಗ ಕ್ಲೈಮೇಟ್ಸು ಕೋಲ್ಡ್ ಐತಲ್ರಿ, ಕಾಳು ಮೆಣಸು ತಿನ್ನೋದು ಒಳ್ಳೆಯದನ್ನ. ಹಾಗಾಗಿ ಸ್ವಲ್ಪ ಕಾಳು ಮೆಣಸು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಕುದಿಸಿಟ್ಟಿದ್ದ ಅದು ಸ್ವೀಟ್ ಕಾರ್ನ್ ಬಿಡಿಸಿಟ್ಟಿದ್ದೆ ಆದರೆ ಅದನ್ನು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಇದು ಮಸ್ತಾಗಿ ಸ್ವೀಟ್ ಕಾರ್ನ್ ರೆಡಿ ಆಗುತ್ತೆ ನೋಡಿರಿ. ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಚೀಸ್ ಹಾಕಬೇಕು, ಇನ್ನೂ ಬೆಸ್ಟ್ ಆಗುತ್ತೆ ರೀ. ಹೊರಗಡೆ ಎಲ್ಲ ಒಂದು ಸಣ್ಣ ಪ್ಲೇಟಿಗೆ ಎಷ್ಟು 40-50 ರೂಪಾಯಿ ತೊಗೊತಾರೋ, ಅಷ್ಟು ಕಾಸ್ಟ್ಲಿ ಇರುತ್ತೆ ಚೀಸ್ ಕಾರ್ನ್ ಅಂತೇಳಿ. ಹಂಗಾಗಿ ಈಗ ಟೈಮು 9 ಗಂಟೆ ಆಗಿ ಹೋಗೈತೆ ನೋಡ್ರಿ. ತನು, ಮನು ಮತ್ತು ನಮ್ಮ ಮನೆಯವ್ರು ಮೂರು ಮಂದಿ ತೊಯ್ಸ್ಕೊಂಡು ಬಂದರು. ಅಂದ್ರೆ ಮಳೆ ಅಂತೂ ಬಿಡಲ್ಲ ಆಗೈತ್ರಿ. ಯಾವಾಗ ಚಾಲು ಆಗೈತಿ ಮಧ್ಯಾಹ್ನ ಹಿಡ್ಕೊಂಡು ಕಮ್ಮಿನೇ ಆಗಿತ್ತಲ್ರಿ. ಮನು ಈಗ ಕ್ಲಾಸಿಂದ ಕರ್ಕೊಂಬರ್ಬೇಕಿತ್ತು, ಹಾಗಾಗಿ ನಮ್ಮ ಮನೆಯವರು ಹೊಂಟಿದ್ರು. ಪಾಪ ನಾನು ಜೆರಾಕ್ಸ್ ಮಾಡ್ಕೋದೈತಿ, ನಾನು ಬರ್ತೀನಿ ಅಂತೇಳಿ ಹೋಗಿದ್ಲು. ಬರ ಮುಂದಾಗ ಎಲ್ಲರೂ ಮೈ ತೊಯ್ಸ್ಕೊಂಡ ಬಂದರು ನೋಡ್ರಿ. ಇದ್ರದ್ದು ಕಿರಿಕಿರಿ ಅಂತೂ ಜಾಸ್ತಿ ಆಗೈತಿ. ಬಾಗಲ್ದನ್ ಒಟ್ಟ ಸರಿಯಾಕ ಹೋಗಂಗಿಲ್ಲ ರೀ. ಮನು ಬಂದ್ರಂತೂ ಇನ್ನೂ ಅದಕ್ಕೆ ಏನ ಅಂತಾರಲ್ಲ, ಅಷ್ಟು ಪರ್ಮಿಷನ್ ಸಿಕ್ಕಂಗೆ ಆಗುತ್ತೆ. ಅಂದ್ರೆ ಅವ ಬೈಯಂಗಿಲ್ಲ ರೀ. ನಾನು ಬೈದ್ಬಿಟ್ಟು ಅಲ್ಲೇ ಹೊರಗಡೆನೇ ಕೂಡಿಸ್ತೀನಿ. ಆದ್ರೆ ಮನು ಬಂದ ಕೂಡಲೇ ಒಳಗೆ ಬರಾಕ ಟ್ರೈ ಮಾಡುತ್ತಾ. ಅಂದ್ರೆ ಹೊರಗಡೆ ಬೀದಿ ನಾಯಿ ಸ್ವಲ್ಪ ಒಳಗೆಲ್ಲ ಕರ್ಕೋದು ಸ್ವಲ್ಪ ಭಯನ ಅನ್ಸುತ್ತಲ್ರಿ. ಅವಕ್ಕೆ ಇಂಜೆಕ್ಷನ್ ಆಗಲಿ ಮತ್ತು ಮೆಡಿಸಿನ್ ಆಗಲಿ ಏನೂ ಇರಂಗಿಲ್ಲ. ಅಂದ್ರೆ ಅವಕ್ಕರ ಕೇರ್ ಮಾಡೋದು ತಪ್ಪಲ್ರಿ, ಆದ್ರೆ ನಮ್ಮ ಸೇಫ್ಟಿನೂ ಮುಖ್ಯ ಅಲ್ರಿ. ಅದನ್ನೇ ಮನುಗೆ ಹೇಳ್ತಿರ್ತೀನಿ, ಆದ್ರೂ ಅವನು ಕೇಳಂಗೇ ಇಲ್ಲ ರೀ. ಪ್ರಾಣಿಗಳ ಮೇಲಂತೂ ಭಾಳ ಸಿಕ್ಕಾಪಟ್ಟೆ ಕಾಳಜಿ. ಅಂದ್ರೆ ಮನ್ಯಾಗ ಸಾಕ್ತನಂತಾರು, ನಾನು ಬೇಡ ಅಂತಿದ್ರಿ. ಯಾಕಂದ್ರೆ ಬಾಡಿಗೆ ಮನ್ಯಾಗ ನಾಯಿ ಆಗಲಿ ಬೆಕ್ಕಾಗಲಿ ಸಾಕೋದು ಕಷ್ಟನೇ. ಅಂದ್ರೆ ಇವತ್ತು ಈ ಮನ್ಯಾಗ ಮತ್ತೆ ಬೇರೆ ಮನೆಗೆ ಹೋದಾಗ ಅಲ್ಲಿ ಓನರ್ ಹೆಂಗಿರ್ತಾರೋ, ಸಾಕ್ಬೇಡ್ರಿ ಅಂತಂದಾಗ ನಮ್ಗೆ ಟೆನ್ಷನ್ ಆಗ್ತಿರ್ತೈತಿ. ಅದಕ್ಕಾಗಿ ಸಾಕದೆ ಇರೋದನ್ನ ಬೆಸ್ಟ್ ರೀ. ಸ್ವಂತ ಮನೆ ಇದ್ರೇ ಸಾಕಬೇಕು. ಅಂದ್ರೆ ಕೆಲವೊಬ್ರಿಗೆ ಅದು ಇಷ್ಟ ಆಗಂಗಿಲ್ಲಲ್ರಿ, ನಾಯಿ ಆಗಲಿ ಬೆಕ್ಕಾಗಲಿ ಸಾಕೋದು. ಅದಕ್ಕಂತೇಳಿ ಬಿಟ್ಟಿದ್ದು. ಇಲ್ಲಾಂದ್ರೆ ನಮ್ಮ ಮನೆಯವರಾಗಲಿ ತನು ಮನು ಇವ್ ನಾಯಿ ಬೆಕ್ಕೆಲ್ಲ ಮನೆ ತುಂಬ್ಕೊಂಡ್ಬಿಡ್ತಿದ್ರು. ನಾನು ಸ್ವಲ್ಪ ಬ್ಯಾಡ ಅಂತೀನಿ ಅಂತೇಳಿ ಬಿಟ್ಟಾರಷ್ಟೇ. ಅಂದ್ರೆ ಬಾಡಿಗೆ ಮನೆಯೊಳಗೆ ನಾಯಿ ಬೆಕ್ಕ ಸಾಕೋದು ಕಷ್ಟ ಆಗುತ್ತೆ ರೀ. ಹಾಗಾಗಿ ಬ್ಯಾಡಂತ ಹೇಳೋದಷ್ಟೇ. ನನಗೂ ನಾಯಿ ಬೆಕ್ಕ ಸಾಕೋದಂದ್ರೆ ಇಷ್ಟನೇ ಖರೆ, ಆದ್ರೆ ಬಾಡಿಗೆ ಮನ್ಯಾಗಿದ್ದಾಗ ಅದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ ರೀ. ಅದಕ್ಕಾಗಿ ಬಿಟ್ಟಿದ್ದು. ನಾನೇನು ಕಿತಾಪತಿ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದರೆ 7-8 ವರ್ಷದಿಂದ ಒಂದ್ಸಲ ಟ್ರೈ ಮಾಡಿದ್ದು ಎಲ್ಲ ಕರಿಯಾಗಿ ಹೋಗ್ಬಿಟ್ಟಿತ್ತು ಮೈಸೂರು ಪಾಕ್ ಮಾಡಕ್ಕೆ ಹೋಗಿ. ಇವತ್ತು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಾಳೆ ರಕ್ಷಾಬಂಧನ ಐತಿ, ಸ್ವಲ್ಪ ಸ್ವೀಟ್ ಏನಾದರೂ ಮಾಡ್ಬೇಕಂತ ಅನ್ಕೋತಾ ಇದ್ದೆ. ಆದರೆ ಮೈಸೂರು ಪಾಕ ಟ್ರೈ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಅದನ್ನ ಏನೋ ಮಾಡಕ್ಕೆ ಹೋಗಿ ಏನೋ ಆಯಿತು. ಸಿಕ್ಕಾಪಟ್ಟೆ ಬೇಜಾರು ಅನ್ಸಾಕತ್ತಿತ್ತು, ನಗುನೂ ಬರಾಕತ್ತಿತ್ತು. ತನು ಮನ್ನು ಅನಾಕತ್ತಿದ್ರು, ಈಗೊಮ್ಮೆ ಟ್ರೈ ಮಾಡಿದ್ರಲ್ಲ ಮಮ್ಮಿ, ಎಲ್ಲ ಹೊತ್ತಿ ಹೋಗಿತ್ತಲ್ಲ, ಹಾಗೆ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಅನಾಕತ್ತಿದ್ರು. ಅದು ಹಂಗೆ ಆಯ್ತು ನೋಡ್ರಿ. ಟೇಸ್ಟ್ ಚಲೋ ಬಂದಿತ್ತು, ಆದ್ರೆ ಸಾಫ್ಟ್ನೆಸ್ ಇದ್ದಿತ್ತಿಲ್ಲ ರೀ. ಹಾಗಾಗಿ ಬ್ಯಾಸರ ಅಂತ ಅನ್ನಿಸ್ತು. ನಾನು ಒಂದು ವಿಡಿಯೋ ನೋಡಿಬಿಟ್ಟು ಟ್ರೈ ಮಾಡಿದ್ದು, ಸೇಮ್ ಎಲ್ಲ ಮೆಥಡ್ ಫಾಲೋ ಮಾಡಿದ್ದು, ಆದರೆ ಅದು ಸರಿಯಾಗಿಯೇ ಬರಲಿಲ್ಲ. ಸ್ವಲ್ಪ ಬ್ಯಾಸರ ಅಂತ ಅನ್ನಿಸ್ತು. ಅಂದ್ರೆ ನಾವೇ ಅದು ಮಾಡಿಬಿಟ್ಟು ಕಲ್ತಾಗ ಏನೈತಲ್ಲ ಅದು ಪರ್ಫೆಕ್ಟಾಗಿ ಬರುತ್ತೆ ರೀ. ಯಾವುದೇ ಸ್ವೀಟ್ ರೆಸಿಪಿ ಕೆಲವೊಂದು ಸಲ ಅದು ಸರಿಯಾಗಿ ಬರಂಗಿಲ್ಲ ರೀ. ನಾವು ಟ್ರೈ ಮಾಡ್ತಾ ಹೋದಾಗ ಒಂದು ಎರಡು ಮೂರು ಸಲ ಅವಾಗ ಸರಿಯಾಗಿ ಬರುತ್ತೆ. ಸೆಕೆಂಡ್ ಟೈಮ್ ಈ ರೀತಿ ಆಗೈತಿ, ಥರ್ಡ್ ಟೈಮ್ ಇನ್ನೂ ಬೆಸ್ಟ್ ಆಗುತ್ತಂತ ನನ್ನ ನಾನೇ ಶಬಾಷ್ ತೊಗೊಂಬಿಟ್ಟು ಸಮಾಧಾನ ಮಾಡ್ಕೊಂಡಿದ್ದು ನೋಡ್ರಿ. ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಟ್ರೈ ಮಾಡ್ತೀನಿ, ಬಿಡಂಗಿಲ್ಲ. ಅಂದ್ರೆ ಕೆಲವೊಂದು ರೆಸಿಪಿಗಳು ಹಂಗೆ ಇರ್ತಾವೆ ರೀ. ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಸರಿಯಾಗಿ ಬರಲ್ಲ, ಮಾಡ್ತಾ ಹೋದಂಗೆ ಅದು ಯಾವ ರೀತಿ ಮಾಡ್ಬೇಕಂತೇಳಿ ಅದು ಕನ್ಫರ್ಮೇಷನ್ ಆಗುತ್ತೆ ರೀ. ಹಾಗಾಗಿ ಇನ್ನೊಂದು ಸಲ ಎರಡು ಸಲ ಟ್ರೈ ಮಾಡಿಬಿಟ್ರೆ ಬರ್ಬೋದಂತ ಅಂದ್ಕೊಂಡಿದ್ದೀನಿ ಫೈನಲ್ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸು. ಅಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.